Bye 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 bye. ನಮಸ್ಕಾರ ಎಲ್ಲರಿಗೂ, welcome back to Ayushavinodsingh YouTube channel. ಮತ್ತೊಂದು ಹೊಸ ವ್ಲಾಗಲ್ಲಿ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋಲ್ಲಿ ನವರಾತ್ರಿಯಲ್ಲಿ ಮಾಡೋ ಒಂದಿಷ್ಟು ನಮ್ಮ ಪದ್ಧತಿಗಳನ್ನು ನಿಮ್ಗೆ ತೋರಿಸ್ಕೊಡೋಣ ಅಂಥೇಳಿ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ನಿಮ್ಗೆ ಗೊತ್ತಿರೋ ಹಾಗೆ ನಾವು ರಾಜ್ಪೂತ್ಸು. ಸೊ ನವರಾತ್ರಿಯಲ್ಲಿ ನಾವು ನವಕನ್ಯಾ ಭೋಜನ ಅಂಥೇಳಿ ಮಾಡ್ತೀವಿ, ಇಲ್ಲ ಕನ್ಯಾ ಪೂಜೆ ಅಂತಲೂ ಕರೀತಾರೆ. ಸೊ ಇದನ್ನು ಹೇಗೆಲ್ಲ ಮಾಡ್ತೀವಿ ಅಂಥೇಳಿ ಇವತ್ತಿನ ವಿಡಿಯೋಲ್ಲಿ ಡೀಟೇಲ್ ಆಗಿ ನಿಮಗೆ ತೋರಿಸ್ಕೊಡ್ತೀನಿ. ಸೊ ಬೆಳಗ್ಗೆ ಬೆಳಗ್ಗೆ ಬೇಗನೆ ಎದ್ದು ಎಲ್ಲ ಸಿದ್ಧತೆನ ಮಾಡ್ಕೊತೀವಿ ನಾವು. ಕನ್ಯಾ ಪೂಜೆ ಅಂದರೆ ಚಿಕ್ಕ ಚಿಕ್ಕ ಹೆಣ್ಣು ಮಕ್ಕಳಿರ್ತಾರಲ್ಲ, ಅವ್ರಿಗೆ ಪೂಜೆ ಮಾಡ್ತೀವಿ ಅವತ್ತಿನ ದಿವಸ. ನಾವು ಅಷ್ಟಮಿ ದಿವಸ ಈ ಪೂಜೆನ ಮಾಡ್ತೀವಿ. ಸೊ ಮಕ್ಳಿಗೆ ಪೂರಿ ಅಂದರೆ ತುಂಬ ಇಷ್ಟ ಆಗುತ್ತೆ, ಮತ್ತು ದೇವಿಗೆ ಕೂಡ ಪೂರಿ ತುಂಬ ಇಷ್ಟ. ಸೊ ಹಾಗಾಗಿ ಪೂರಿನೇ ಮಾಡ್ತೀವಿ ನಾವು ಪ್ರತಿ ವರ್ಷವೂ. ಸೊ ಅದ್ರ ಜೊತೆಗೆ ಗುಂಡುಗಡ್ಲೆ ಅಂತ ಹೇಳ್ತೀವಲ್ಲ, ಸೊ ಅದನ್ನು ಮಾಡ್ತೀವಿ. ಅದು ಕೂಡ ದೇವಿಗೆ ತುಂಬ ಇಷ್ಟ ಅಂತ ಹೇಳ್ತಾರೆ, ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ ಅದನ್ನು. ಸೊ ಹಾಗಾಗಿ ಅದನ್ನೇ ಮಾಡ್ತೀವಿ. ಸ್ವೀಟ್ ಕೂಡ ಮಾಡಿರ್ತೀವಿ, ಮತ್ತು ಕರ್ಡ್ ರೈಸ್ ಸರ್ವ್ ಮಾಡ್ತೀವಿ ಅವತ್ತಿನ ದಿವಸ ನಾವು. ಸೊ ಅಷ್ಟೆಲ್ಲ ಸಿದ್ಧತೆನ ನಾವು ಬೆಳಗ್ಗೆ ಎದ್ದ ತಕ್ಷಣವೇ ಮಾಡ್ಕೋತೀವಿ. ಸೊ ಸೈಡ್ ಡಿಶಸ್ ಎಲ್ಲ ಅಮ್ಮ ಬೆಳಗ್ಗೆನೇ ಎಲ್ಲ ರೆಡಿ ಮಾಡ್ಕೊಂಡಿದ್ರು. ಪೂರಿನ ಮಾತ್ರ ನಾನು ಮಾಡ್ತಾಯಿದ್ದೀನಿ. ಸೊ ಎಲ್ಲ ಪೂರಿನೂ ಚೆನ್ನಾಗಿ ಬರಬೇಕು ಅಂಥೇಳಿ ಅಮ್ಮ ನನಗೆ ಟಾಸ್ಕ್ ಕೊಟ್ಟಿರ್ತಾರೆ. ಸೊ ಅದೇ ಪ್ರಕಾರ ಮಾಡಬೇಕು. ಸೊ ಫಸ್ಟ್ ಅಡುಗೆನ ಮಾಡಿಕೊಂಡು ಅದನ್ನು ಮನೇಲಿ ಘಟಸ್ಥಾಪನೆ ಮಾಡಿರ್ತೀವಿ. ಒಂಬತ್ತು ದಿವಸ ದೀಪ ಹಾಕಿ ಆ ದೇವಿಗೆ ಕೂಡಿಸಿರ್ತೀವಿ. ಅಲ್ಲಿ ನೈವೇದ್ಯ ಮಾಡಿ ಪೂಜೆ ಮಾಡ್ತೀವಿ ನಾವು. ಆ ಪೂಜೆ ಮಾಡಿದ್ಮೇಲೆ ನಾವು ಮಕ್ಕಳಿಗೆ ಕನ್ಯಾ ಪೂಜೆಗೆ ಊಟ ಮಾಡಿಸೋದು. ಸೊ ಆ ಪೂಜೆನ ಇವಾಗ ಮಾಡ್ತಾಯಿದ್ದೀವಿ. ನಾವು ಮನೇಲಿ ಏನೇ ಕೆಲಸ ಮಾಡಲಿ, ಪಾಪು ಮೊದಲನೇ ಕೈ ಅಂತಲೇ ಹೇಳ್ಬೋದು. ಏನೇ ಮಾಡಲಿ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅನ್ನೋದು ಒಂದು ಪದ ಫಿಕ್ಸು. ಸೊ ಇಲ್ಲಿ ನಾವು ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡು ಒಂದಿನ ಮುಂಚೆನೇ ಮಕ್ಕಳಿಗೆ ಹೇಳಿರ್ತೀವಿ ಬರಬೇಕು ಇಷ್ಟು ಟೈಮಿಗೆ ಅಂತ ಹೇಳಿಬಿಟ್ಟು ಫೋನ್ ಮಾಡಿಬಿಟ್ಟು ಎಲ್ಲರಿಗೂ ಹೇಳಿರ್ತೀವಿ. ಸೊ ಪೇರೆಂಟ್ಸು ಅದೇ ಪ್ರ ಮಕ್ಕಳಿಗೆ ಕಳಿಸ್ಕೊಡ್ತಾರೆ. ಸೊ ಸುಮಾರು ಹನ್ನೆರಡು ಗಂಟೆ ಹನ್ನೆರಡುವರೆಗೆ ನಾವು ಹೇಳಿದ್ವಿ. ಸೊ ಎಲ್ಲರೂ ಬಂದಿದ್ದರು. ಸೊ ಇವಾಗ ನಾವು ಪೂಜೆನ ಸ್ಟಾರ್ಟ್ ಮಾಡ್ತೀವಿ. ಹೇಗೆ ಮಾಡಬೇಕು ಅಂತ ಹೇಳ್ತೀನಿ. ಫಸ್ಟು ಮನೆಗೆ ಮಕ್ಕಳು ಬರ್ತಾರಲ್ಲ, ಅವರು ಕಾಲನ್ನ ತೊಳೆದ್ಬಿಟ್ಟು ಒಳಗಡೆ ಕರ್ಕೋಬೇಕು. ಅವ್ರಿಗೆ ಪಾದ ಪೂಜೆನ ಮೊದಲು ಮಾಡಬೇಕಾಗತ್ತೆ. ಈ ಥರ ಸುಮಾರು ವರ್ಷದಿಂದನೇ ಮಾಡ್ತಾಯಿದ್ದೀವಿ. ಸೊ ನಮಗೆ ಶಕ್ತಿ ಇದ್ದಷ್ಟು ನಾವು ಈ ಪೂಜೆನ ಮಾಡ್ಬೋದು. ಒಂಬತ್ತು ಇಲ್ಲ ಐದು ಇಲ್ಲ ಎರಡು ಹೆಣ್ಮಕ್ಳು ಪೂಜೆ ಕೂಡ ನಾವು ಮಾಡ್ಬೋದು. ನಮ್ಗೆ ಎಷ್ಟು ಆಗುತ್ತೋ ಅಷ್ಟು ಮಾಡಿದ್ರೆ ಒಳ್ಳೆಯದು. ಸೊ ಈ ಥರ ಒಬ್ಬೊಬ್ಬರಿಗೆ ನೀವು ಪಾದ ಪೂಜೆನ ಮಾಡಿ ಸೊ ಅವ್ರಿಗೆ ಒಳಗಡೆ ಕರ್ಕೋಬೇಕು. ಅಲ್ಲಿ ಕೂಡ ಒಂದಿಷ್ಟು ಪೂಜೆ ಮಾಡೋದಿರ್ತದೆ, ಅದು ಹೇಗಂತ ಹೋಗ್ತಾ ವ್ಲಾಗಲ್ಲಿ ತೋರಿಸ್ತೀನಿ. ಸೊ ಮಕ್ಕಳು ಒಳಗಡೆ ಬರ್ತಾ ಇರ್ತಾರಲ್ಲ, ಸೊ ಆವಾಗ ಅವ್ರ ಕಾಲನ್ನ ಒರೆಸ್ಬಿಟ್ಟು ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಒಳಗಡೆ ಕರ್ಕೋಬೇಕಾಗತ್ತೆ. ಸೊ ಅದೆಲ್ಲ ಇಲ್ಲಿ ನಮ್ಮ ಅಕ್ಕ ಮಾಡ್ತಿದ್ದಾರೆ. ಸೊ ಮನೇಲಿ ಏನೇ ಇರಲಿ ನಾವೆಲ್ಲರೂ ಸೇರಿಕೊಂಡೇ ಮಾಡ್ತೀವಿ.
ಸೊ ಕಾಲನ್ನ ನೀಟಾಗಿ ಒರೆಸ್ಬಿಟ್ಟು ಅರಿಶಿನ ಕುಂಕುಮ ಹಚ್ಚಿ ಒಳಗಡೆ ಕರ್ಕೋಬೇಕಾಗತ್ತೆ. ಈ ಪೂಜೆಯಲ್ಲಿ ನಾವು ನವಕನ್ಯರ ಪೂಜೆ ಮಾಡಬೇಕಾಗತ್ತೆ. ನವಕನ್ಯಾ ಅಂದರೆ ಒಂಬತ್ತು ಹೆಣ್ಣು ಮಕ್ಕಳ ಪೂಜೆ ಮಾಡಬೇಕಾಗತ್ತೆ. ಆಗಲಿಲ್ಲ ಅಂದರೆ ಶಕ್ತಿ ಇದ್ದಷ್ಟು ಮಾಡಬಹುದು. ಐದಾಗಲಿ ಇಲ್ಲ ಎರಡಾಗಲಿ ಕನ್ಯಾ ಪೂಜೆನ ಮಾಡಲೇಬೇಕಾಗತ್ತೆ. ಐದು ಕನ್ಯೆಯರಾಗಲಿ ಇಲ್ಲ ಎರಡು ಕನ್ಯೆಯರಿಗಂತಲೂ ಪೂಜೆ ಮಾಡಲೇಬೇಕಾಗತ್ತೆ. ನಮಗೆ ಶಕ್ತಿ ಇದ್ದಷ್ಟು ನಾವು ಮಾಡಬಹುದು. ಸೊ ನೀವು ನೋಡಿದ್ರಲ್ಲ, ಅದೇ ಪ್ರಕಾರ ನಾವು ಕಾಲನ್ನ ತೊಳೆದು ಒರೆಸಿ ಅರಿಶಿನ ಕುಂಕುಮ ಹಚ್ಚಿ ಮನೆ ಒಳಗೆ ಕರೆಸ್ಕೋಬೇಕು. ಅವ್ರಿಗೆ ಕರ್ಸ್ಕೊಂಡ್ಮೇಲೆ ಕೂರಿಸ್ಬೇಕು. ಕೂರಿಸಿ ನೀಟಾಗಿ ಕಾಲಿಗೆ ಅಲ್ತಾ ಹಚ್ಚಬೇಕು. ಈ ಥರ ಈ ಥರ ಒಂದಾದ್ಮೇಲೆ ಒಂದು ನೀಟಾಗಿ ಮಾಡ್ಕೋಬೇಕಾಗತ್ತೆ. ನಾವು ಹಚ್ತಾ ಇರುವಾಗ ಆ ಮಕ್ಳಿಗೆ ತುಂಬ ಸಂತೋಷ ಆಗ್ತಿರುತ್ತೆ. ನಮ್ಮ ಪಂಕ್ತಿ ಯಾವಾಗ ಬರುತ್ತೆ, ನಮ್ಗೆ ಹೇಗೆ ಹಚ್ಚುತ್ತಾರೋ ಅಂಥೇಳಿ ತುಂಬ ಪೇಷನ್ಸಿಂದ ವೆಯ್ಟ್ ಮಾಡ್ತಿರ್ತಾರೆ. ತುಂಬ ಖುಷಿ ಪಡ್ತಾರೆ. ಮನೆಗೆ ಹೋಗಿ ಅವ್ರ ಏರಿಯಾಲಿ ಎಲ್ಲರಿಗೂ ತೋರಿಸಿದ್ರಂತೆ, ನಮ್ಗೆ ಈ ಥರ ಮಾಡಿದ್ದಾರೆ ನೋಡಿ ನೋಡಿ ಅಂಥೇಳಿ. ಅವರು ಮ ಪೇರೆಂಟ್ಸ್ ಎಲ್ಲ ಕಾಲ್ ಬ್ಯಾಕ್ ಮಾಡಿ ಹೇಳ್ತಾ ಇದ್ರು. ಅದನ್ನು ಕೇಳಿನೇ ಎಷ್ಟು ಸಂತೋಷ ಆಯಿತು ನಮಗಂತೂ. ಸೊ ನವಕನ್ಯಾ ಪೂಜೆಯಲ್ಲಿ ಸ್ವಾಗತಿಸ್ಕೊಂಡ್ಮೇಲೆ ಕಾಲೆಲ್ಲ ತೊಳೆದು ಒಳಗೆ ಕರ್ಕೊಂಡ್ಮೇಲೆ ಈ ಥರ ಪಾದ ಪೂಜೆನ ಎಲ್ಲ ಮಾಡಿ ನಾವು ಹಣೆಗೆ ಕಟ್ಕೊಳ್ಳೋಕ್ಕೆ ಈ ಥರ ಚುನೋಡಿ ಅಂತ ಹೇಳ್ತೀವಿ. ಇದನ್ನು ಎಲ್ರಿಗೂ ಕಟ್ತೀವಿ. ಸೊ ಇವತ್ತಿನ ದಿವಸ ನಾವು ಮಾಡ್ತಿದ್ದೀವಲ್ಲ ಈ ಪೂಜೆಯಲ್ಲಿ, ಆ ತಾಯಿನೇ ಒಂಬತ್ತು ರೂಪದಲ್ಲಿ ನಮ್ಮ ಮನೆಗೆ ಬಂದಿರುವ ಹಾಗೆ ಪ್ರತೀತ ಇದು. ಸೊ ಹಾಗಾಗಿ ನವಕನ್ಯಾ ಪೂಜೆ ಅಂತ ಹೇಳ್ತೀವಿ, ಇಲ್ಲಾಂದರೆ ಕನ್ಯಾ ಪೂಜೆ ಅಂತ ಕೂಡ ಕರಿತೀವಿ. ಸೊ ಅಲ್ತ ಎಲ್ಲ ಹಚ್ಚಿದ ಮೇಲೆ ತಲೆಗೆ ಆ ಥರ ಚುನೋಡಿನ ಕಟ್ತೀವಿ. ಕಟ್ಟಿದ್ದಾದ್ಮೇಲೆ ಪ್ರತಿಯೊಬ್ಬ ಮಕ್ಕಳಿಗೂ ಅರ್ಶಿನ ಕುಂಕುಮ ಹಣೆಗಿಟ್ಟು ಅವ್ರಿಗೆ ಆರತಿ ಮಾಡ್ತೀವಿ. ಅವ್ರಿಗೆ ಮನೆಗೆ ಸ್ವಾಗತಿಸ್ಕೊಂಡ ಹಾಗೆ ಅದು. ಸೊ ದೇವ್ರಿಗೆ ಯಾವ ಥರ ಪೂಜೆ ಮಾಡ್ತೀವಲ್ಲ ಅದೇ ಥರ ಇವ್ರಿಗೆ ನಾವು ಪೂಜೆ ಮಾಡ್ತೀವಿ. ಸೊ ಯಾರೆಲ್ಲ ಈ ಥರ ಪೂಜೆಯನ್ನ ನೋಡಿದ್ದೀರಾ ಇಲ್ಲ ಮಾಡಿದ್ದೀರಾ ಕಮೆಂಟ್ ಮುಖಾಂತರ ಖಂಡಿತ ತಿಳಿಸ್ಕೊಡಿ. ಸೊ ಅದೆಲ್ಲ ಆದಮೇಲೆ ಪೂಜೆನ ಮಾಡ್ಕೊತೀವಿ. ಪೂಜೆ ಆದಮೇಲೆ ನೈವೇದ್ಯಕ್ಕೆ ಏನು ಇಟ್ಟಿರ್ತೀವಲ್ಲ ಅದೆಲ್ಲ ಐಟಮ್ಸು ಇವ್ರಿಗೆ ನಾವು ಉಪವಾಸ ಇದ್ದು ಇವ್ರಿಗೆಲ್ಲರಿಗೂ ನಾವು ಊಟನ ಮಾಡಿಸ್ತೀವಿ. ಈ ವರ್ಷ ನವರಾತ್ರಿ ನವಕನ್ಯಾ ಪೂಜೆಯಲ್ಲಾಗಿರೋ ಒಂದು ಸಣ್ಣ ಕತೆ ಹೇಳ್ತೀನಿ ನಿಮಗೆ. ಸೊ ಒಂದು ಪುಟ್ಟ ಹುಡುಗಿ, ಪುಟಾಣಿ ಹುಡುಗಿ, ಅದರಲ್ಲಿ ನಾನು ಊಟ ಮಾಡಲ್ಲ ಅಂತ ಹೇಳ್ಬಿಟ್ಟು ಸಿಟ್ಟಾಗಿ ಕೂತ್ಬಿಟ್ಟಿದ್ಲು. ಎಲ್ಲರೂ ಊಟ ಮಾಡ್ತಿದ್ರು, ಆ ಹುಡುಗಿ ಮಾತ್ರನೇ ಊಟ ಮಾಡ್ತಾ ಇರಲಿಲ್ಲ. ಸೊ ನಾನು ಮಾಡಲ್ಲ ಮಾಡಲ್ಲ ಅಂತ ಸಿಟ್ಟಾಗಿ ಕೂತಿದ್ಲು, ಯಾಕಂತ ಗೊತ್ತಿಲ್ಲ. ನಾನು ಹೋಗ್ಬಿಟ್ಟು ಒಂದು ಸ್ವಲ್ಪ ಸ್ವೀಟ್ ಇರುತ್ತಲ್ಲ, ಸ್ವೀಟ್ ತಿನ್ನಿಸ್ದೆ. ಅಲ್ಲಿ ಬ್ಲೂ ಕಲರ್ ಡ್ರೆಸ್ ಹಾಕ್ಕೊಂಡು ಪುಟಾಣಿ ಹುಡುಗಿ ಕೂತಿದ್ದಾಳಲ್ಲ ಅವಳೇ, ಸ್ವೀಟ್ ತಿನ್ನಿಸ್ದೆ. ಸೊ ಬೇಡ ಅಂದ್ಲು. ಮತ್ತೆ ಬಾಯಲ್ಲಿಟ್ಟೆ ತುತ್ತು, ಸೊ ತಿನ್ಕೊಂಡ್ಲು. ತಿಂದು ಇನ್ನೊಂಚೂರು ಹಾಕಿ ತಿಂತೀನಿ ಅಂತ ಹೇಳಿದ್ಲು. ಸೊ ಅವಾಗ ನಮ್ಗೆ ಒಂದು ಸ್ವಲ್ಪ ಸಮಾಧಾನ ಆಯಿತು, ಓ ತಿನ್ಲಾರ್ದಂಗೆ ಇರಬಾರ್ದು ಮಕ್ಕಳು, ತಿನ್ನಬೇಕು ಸ್ವಲ್ಪ ಆದರೂ. ಸೊ ಸ್ವೀಟ್ ಹಾಕಿಸ್ಕೊಂಡು ತಿಂದ್ಲು, ನಮಗೆ ಸ್ವಲ್ಪ ಸಂತೋಷ ಆಯಿತು. ಅದೆಲ್ಲ ಆದಮೇಲೆ ನಾವು ಸ್ವಲ್ಪ ಮೊಸರನ್ನ ಕೊಟ್ವಿ ಅವಳಿಗೆ. ಮೊಸರನ್ನ ತಿಂದ್ಲು, ತಿಂದು ಮತ್ತೆ ತೊಗೊಂಬನ್ನಿ ಅಂತ ಹೇಳಿದ್ಲು. ಮತ್ತೆ ಹಾಕಿದ್ವಿ. ಮತ್ತೆ ಅದೆಲ್ಲ ತಿಂದು ಮತ್ತೆ ತೊಗೊಂಬನ್ನಿ ಅಂದ್ಲು, ಮತ್ತೆ ಹಾಕಿದ್ವಿ. ಮತ್ತೆ ರಿಪೀಟೆಡ್ಲಿ ರಿಪೀಟೆಡ್ಲಿ ಎಲ್ಲರೂ ಊಟ ಮುಗಿಸ್ಕೊಂಡ್ಮೇಲೆ ಕೂಡ ಸೊ ಹಾಗೆ ನಾಲ್ಕರಿಂದ ಐದು ಸರ್ತಿ ಆ ಪುಟಾಣಿ ಹುಡುಗಿ ಹಾಕ್ಸ್ಕೊಂಡು ತಿಂದ್ಲು. ಮತ್ತು ಎಲ್ಲರೂ ಊಟ ಮುಗ್ದಿತ್ತು ಅಂದರೂ ಕೂಡ ಮತ್ತೆ ತೊಗೊಂಬನ್ನಿ ಮತ್ತೆ ತೊಗೊಂಬನ್ನಿ ಮೊಸರನ್ನ ಅಂತ ಕೇಳ್ತಿದ್ದಾಳೆ. ಸೊ ನಾನು ಹೋಗಿ ನೋಡಿದ್ರೆ ಮೊಸರನ್ನ ಖಾಲಿ ಆಗಿತ್ತು. ಇನ್ನೂ ತೊಗೊಂಬನ್ನಿ ಇನ್ನೂ ತೊಗೊಂಬನ್ನಿ ಅಂತ ಹಠ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ಲು. ಸೊ ಅವಾಗ ನಾವೇನು ಮಾಡಿದ್ವಿ, ಸ್ವಲ್ಪ ಹಾಲನ್ನು ಕಲಸ್ಬಿಟ್ಟು ಕೊಟ್ವಿ. ಸೊ ಅದನ್ನು ತಿಂದು ಮತ್ತೆ ತೊಗೊಂಬನ್ನಿ ಅಂತ ಹೇಳಿದ್ಲು. ಮತ್ತೆ ನಾವು ನೀಡಿದ್ವಿ, ಸ್ವಲ್ಪ ತಿಂದ್ಲು. ತಿಂದು ಅದಾದಮೇಲೆ ಸಾಕು ಅಂತ ಹೇಳಿದ್ದವಳು. ಸೊ ಅದನ್ನು ಕಂಡು ನಮಗೆಲ್ಲ ತುಂಬ ಸಂತೋಷ ಆಯಿತು. ನಮ್ಮ ಅಜ್ಜಿ ಅಲ್ಲಿ ಕೂತಿದ್ದಾರಲ್ಲ, ಅವ್ರು ಏನಂದ್ರು ಅಂದರೆ ಎಲ್ಲ ಒಳ್ಳೇದಾಗತ್ತೆ ಅಂತ, ಶಾಂತಿ ಆಯಿತು, ಎಲ್ಲ ಒಳ್ಳೇದಾಗತ್ತೆ ಅಂತ ಹೇಳಿದ್ರು. ತುಂಬ ಖುಷಿ ಆಯಿತು. ಅದು ಒಂದು ಪುಟ್ಟ ಹುಡುಗಿ ಅಷ್ಟೊಂದು ತಿಂದ್ಲು ಅಂದರೆ ನಿಜವಾಗ್ಲೂ ನಮ್ಗೆ ನಂಬಕ್ಕೆ ಆಗಿಲ್ಲ. ಸೊ ಅದೇನೋ ಆ ದೇವಿ ಪವಾಡನೇ ಅಂತ ಅನಿಸುತ್ತೆ. ಸೊ ಅದೆಲ್ಲ ಆದಮೇಲೆ ಊಟ ಎಲ್ಲ ಮಾಡಿಸಿದ್ಮೇಲೆ ಅವ್ರಿಗೆಲ್ಲ ಪುಟ್ಟ ಪುಟಾಣಿ ಗಿಫ್ಟ್ಸ್ನ ಕೊಡ್ತೀವಿ. ಅದನ್ನೆಲ್ಲ ನೋಡಿ ತುಂಬ ಸಂತೋಷಪಟ್ಟರು. ಯಾವುದಾದ್ರೂ ಐದು ಐಟಮ್ಸ್ನ ಜೋಡಿಸಿ ಒಂದು ಒಂದು ಮಗುಗೆ ಕೊಟ್ವಿ ನಾವು. ಸೊ ಮಕ್ಕಳೆಲ್ಲ ತುಂಬ ಖುಷಿಪಟ್ಟರು. ಹಬ್ಬಕ್ಕೆ ಏನೇನು ಬೇಕಾಗುತ್ತೆ ಅದೇ ಥರ ನಾವು ಜೋಡಿಸಿ ಕೊಟ್ವಿ. ಸೊ ಅವರು ಅವ್ರಿಗೆ ಕಾಲು ಮುಗಿತೀವಿ, ಅವರು ಅಕ್ಷತೆನ ಹಾಕಿ ಹಾ ಆಶೀರ್ವಾದ ಕೊಟ್ಬಿಟ್ಟು ಮನೆಗೆ ಹೋಗ್ತಾರೆ. ಸೊ ಈ ಥರ ನಾವು ಕನ್ಯಾ ಪೂಜೆನ ಸೆಲೆಬ್ರೇಟ್ ಮಾಡ್ತೀವಿ. ಸೊ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಅವರೆಲ್ಲ ಖುಷಿ ಪಟ್ಟಿರ್ತಾರೆ, ಮಕ್ಕಳು ಎಲ್ಲ ಆ ದೇವಿ ರೂಪದಲ್ಲಿ ಮನೆಗೆ ಬಂದಿರ್ತಾರೆ, ನಮಗೆ ತುಂಬ ಒಳ್ಳೆಯದಾಗತ್ತೆ ಅಂತ ಮುಂಚೆಯಿಂದನೂ ನಮ್ಮದ್ರಲ್ಲಿ ಇದೇ ಥರ ಮಾಡ್ತಾರೆ. ಸೊ ಹಾಗೆ ನಾವು ಕೂಡ ಮಾಡ್ಕೊಂಡು ಬಂದಿದ್ದೀವಿ. ಸೊ ವ್ಲಾಗ್ ಹೇಗೆ ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಮತ್ತಷ್ಟು ಇದೇ ಥರ ವೀಡಿಯೋಸ್ಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much for watching. ಮತ್ತು ನಾನು ನಿಮಗೆ ನೆಕ್ಸ್ಟ್ ವೀಡಿಯೋಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.